ಕ್ಯಾಮ್ರಾ ಹೇಳ್ತಾರಲ್ಲ ಕೆಲವು ಸಲ ಜಸ್ಟಿಸ್ ಮಾಡಲ್ಲ ಜಾಗಕ್ಕೆ ಅಂತ. This is like ಇಲ್ಲಿ ಕೂತ್ಕೊಂಡ್ರೆ ಆ ಬೆಟ್ಟ ಎಷ್ಟು ಹ್ಯೂಜ್ ಆಗಿ ಕಾಣ್ತಾ ಇದೆ ಅಂದರೆ ಕ್ಯಾಮ್ರಾದಲ್ಲಿ ಅದು ಏನೂ ಇಲ್ಲ ಅನ್ನೋ ಥರ ಕಾಣಿಸ್ತಾ ಇದೆ. ಆರಾಮಾಗಿ ಈ ಮಾರ್ಕೆಟಲ್ಲಿ ಕೂತ್ಕೊಂಡು ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೀನಿ. ಈ ಕಡೆಯಿಂದ ಎಲ್ಲ ಕೆಲವರೆಲ್ಲ ಎವರೆಸ್ಟ್ಗೆ ಹೋಗೋರೆಲ್ಲ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ವಾಕ್ ಮಾಡೋದಕ್ಕೆ.
Sushma K. Rao ಅವರು ವಿಭಿನ್ನ ನಿರೂಪಣೆ ಮೂಲಕ ಹೆಸರಾದವರು. ಒಳ್ಳೆಯ ಪಾತ್ರಗಳ ಮೂಲಕ ಎಲ್ಲರ ಗಮನ ಸೆಳೆದವರು. ಅದರಲ್ಲೂ Bhagyalakshmi ಧಾರಾವಾಹಿ ಮೂಲಕ ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾದವರು. ಅದೇ ಥರ ನಿಜ ಜೀವನದಲ್ಲೂ ಟ್ರಾವೆಲ್ ಪ್ರಿಯರಿಗೆ ಸಿಕ್ಕಾಪಟ್ಟೆ ಸ್ಫೂರ್ತಿಯಾಗಿ ಕಾಣಿಸ್ತಾರೆ. ಯಾಕಂದ್ರೆ ಸುಷ್ಮಾ ಕೂಡ ಪ್ರವಾಸ ಪ್ರಿಯೆ. ವರ್ಷದಲ್ಲಿ ಮೂರ್ನಾಲ್ಕು ಸಲವಾದರೂ ಎಲ್ಲಿಯಾದರೂ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಆದರೆ ಸುಷ್ಮಾ ಮಾಡುವ ಟ್ರಾವೆಲ್ ನಾರ್ಮಲ್ ಅಲ್ಲ. ಅಲ್ಲೊಂದು ಅಡ್ವೆಂಚರ್ ಇರಬೇಕು, ನೆನಪಲ್ಲಿ ಉಳಿಯುವಂಥದ್ದಾಗಿರ್ಬೇಕು. ಅಂಥ ಕಡೆಗೆ ಲಗೇಜ್ ಪ್ಯಾಕ್ ಮಾಡಿಕೊಂಡು ಹೊರಟು ಬಿಡ್ತಾರೆ. ಈಗ ಸುಷ್ಮಾ ಹಂಚಿಕೊಂಡಿರುವ ವಿಡಿಯೋ ನೋಡಿದ್ರೆ ಹಿಮಾಲಯ ಪರ್ವತವನ್ನೇ ಒಂದು ರೌಂಡ್ ಹಾಕಿ ಬಂದಂತೆ ಫೀಲ್ ಆಗುತ್ತೆ. ಶೂಟಿಂಗ್ ಗ್ಯಾಪ್ ತೆಗೆದುಕೊಂಡು ನೇರ ಮೌಂಟ್ ಎವರೆಸ್ಟ್ ಹತ್ತೋದಕ್ಕೆ ಹೋಗಿದ್ದಾರೆ. ಅಲ್ಲಿನ ಸೌಂದರ್ಯವನ್ನ ಅವರ ಫಾಲೋವರ್ಸ್ಗೂ ತೋರಿಸಿದ್ದಾರೆ. ಸದ್ಯ ಹಿಮಾಲಯದ ತಪ್ಪಲಿನ ಚಳಿಯ ಫೀಲ್ ಮಾಡ್ತಾ ಇದ್ದಾರೆ. Sushma K. Rao ಅವರ ಪೇಜ್ ಫಾಲೋ ಮಾಡುವವರಿಗೆ ಗೊತ್ತಿರುತ್ತೆ ಅವರು ಲೈಫ್ನ ಎಷ್ಟು ಅದ್ಭುತವಾಗಿ ಕಳೀತಾರೆ ಅನ್ನೋದು. ತಮ್ಮ ಲೈಫನ್ನ ಸಂಪೂರ್ಣವಾಗಿ ಎಂಜಾಯ್ ಮಾಡ್ತಾರೆ. ಜೀವನದಲ್ಲಿ ಪಾಸಿಟಿವ್ ಆಗಿರೋದಕ್ಕೆ, ನಗೋದಕ್ಕೆ, ನಗಿಸೋದಕ್ಕೆ ಎಷ್ಟು ಸಾಧ್ಯವೋ ಅಷ್ಟನ್ನ ಪ್ರಯತ್ನ ಮಾಡ್ತಾರೆ. ಲೈಫ್ನಲ್ಲಿ ಖುಷಿ ಖುಷಿಯಾಗಿರೋದಕ್ಕೆ ಸುಷ್ಮಾ ಅವರನ್ನ ಸ್ಫೂರ್ತಿಯಾಗಿ ತೆಗೆದುಕೊಳ್ಬಹುದು. ಸುಷ್ಮಾ ದೂರದ ಪ್ರಯಾಣವನ್ನ ಒಬ್ಬರೇ ಮಾಡ್ತಾರೆ. ಇದನ್ನ ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೇವೆ. ಸೋಲೋ ಟ್ರಿಪ್ ಅನ್ನೇ ಬಹಳ ಇಷ್ಟಪಡ್ತಾರೆ ಅನ್ನೋದು ಇದರಿಂದಾನೇ ಅರ್ಥವಾಗುತ್ತೆ. ಕೆಲವೊಮ್ಮೆ ಸೋಲೋ ಟ್ರಿಪ್ ಹಲವರಿಗೆ ಹಿತ ಎನಿಸುತ್ತೆ. ತಮ್ಮದೇ ಸಮಯ, ತಮ್ಮದೇ ನೆಮ್ಮದಿ, ತಮ್ಮದೇ ಎಂಜಾಯ್ಮೆಂಟ್. ಸುಷ್ಮಾ ಪ್ರಯಾಣ ಬೆಳೆಸಿದಾಗೆಲ್ಲ ಅಲ್ಲಿನ ವಿಶೇಷ ಜಾಗಗಳ ಬಗ್ಗೆ ವಿಡಿಯೋ ಮೂಲಕ ತಿಳಿಸ್ತಾರೆ. ಕೈಯಲ್ಲೊಂದು ಕ್ಯಾಮೆರಾ ಹಿಡಿದು ಅಲ್ಲಿನ ಸೌಂದರ್ಯವನ್ನೆಲ್ಲ ವರ್ಣಿಸ್ತಾ ಸಾಕ್ತಾರೆ. ಈಗಲೂ ಮೌಂಟ್ ಎವರೆಸ್ಟ್ ಹತ್ತುವ ಅನುಭವ, ಅದಕ್ಕೂ ಮುನ್ನ ಮಾಡಿಕೊಂಡ ಪ್ರಿಪರೇಷನ್ ಎಲ್ಲವನ್ನ ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ಪ್ರಪಂಚದ ಅತಿ ಎತ್ತರದ ಪರ್ವತಗಳಲ್ಲಿ ಒಂದಾದ ಮೌಂಟ್ ಎವರೆಸ್ಟ್ಗೆ ಸುಷ್ಮಾ ಅವರು ಪಯಣ ಬೆಳೆಸಿದ್ರು. ಮೌಂಟ್ ಎವರೆಸ್ಟ್ ಹತ್ತೋದಕ್ಕೆ ಆಗದೆ ಇದ್ರೂ ಬೇಸ್ ಕ್ಯಾಂಪ್ವರೆಗೆ ರೀಚ್ ಆಗಬೇಕು ಅನ್ನೋದು ಅವರ ಮಹದಾಸೆ ಆಗಿತ್ತು. ಅಂತೆಯೇ ಆ ಅನುಭವವನ್ನ ಪಡೆದುಕೊಂಡಿದ್ದಾರೆ. ಇನ್ನು ಬೇಸಿಗೆ ಕಾಲವಾದರೂ ಅಲ್ಲಿನ ಹಿಮದಿಂದ ದೇಹವನ್ನ ಬಿಸಿಯಾಗಿಟ್ಟುಕೊಳ್ಳೋದು ಸುಲಭವಲ್ಲ. ಸುಷ್ಮಾಗೂ ಆ ಅನುಭವ ಆಗಿದೆ. ಅದಕ್ಕೆಂದೇ ಎಲ್ಲಾ ರೀತಿಯ ಬಟ್ಟೆಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಆದರೂ ಅಲ್ಲಿನ ಚಳಿಗೆ ಗಡ ಗಡ ಅಂತ ನಡುಗ್ತಿದ್ದಾರೆ. ಅಲ್ಲೇ ಸ್ಟೇ ಆಗಿದ್ದ ರೂಮ್ನ ವಿಡಿಯೋ ಕೂಡ ಮಾಡಿದ್ದಾರೆ. ಬೆಂಗಳೂರಿನಿಂದ ಹೊರಟಾಗಿನಿಂದ ತನ್ನ ಜರ್ನಿ ಹೇಗಿತ್ತು ಅನ್ನೋದರ ಕಂಪ್ಲೀಟ್ ವಿಡಿಯೋ ಮಾಡಿದ್ರು. ಸುಷ್ಮಾ ಕಂಪ್ಲೀಟ್ ಜರ್ನಿ ಮುಗಿಸುವ ತನಕವೂ ಅವರ ಜೊತೆಗೆ ಇದ್ದಿದ್ದು ರೆಡ್ ಕಲರ್ ಕ್ಯಾಪ್. ಎಲ್ಲಿಯೇ ಹೋದರೂ ಅದನ್ನ ಮಾತ್ರ ಮಿಸ್ ಮಾಡಿಕೊಂಡಿಲ್ಲ. ಹಾಗೆ ಹೋಗ್ತಾನೆ ಚಳಿ ಅದು ಇದು ಅಂತ ಲಗೇಜ್ ಹೆಚ್ಚಾಗಿ ತೆಗೆದುಕೊಂಡು ಹೋಗಿದ್ದ ಕಾರಣ ಅಲ್ಲಿ ಏನು ಶಾಪಿಂಗ್ ಮಾಡಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಫೈನಲಿ ನಮ್ಗೆಲ್ಲ ಕುಳಿತಲ್ಲಿಯೇ ಹಿಮಾಲಯ ಪರ್ವತವನ್ನ ತೋರಿಸಿದ್ದಾರೆ. ಅಷ್ಟೇ ಅಲ್ಲ, ಸುಷ್ಮಾ ಅವರು ಎಂತಹ ಸವಾಲಿನ ಬದುಕನ್ನ ಇಷ್ಟಪಡ್ತಾರೆ ಅನ್ನೋದನ್ನ ತೋರಿಸಿದ್ದಾರೆ.